ಸ್ನೇಹಿತರೆ ನಮಸ್ಕಾರ. ನಾನು ರವಿ ಎಸ್ ಪೂಜಾರಿ, ಅರ್ಥಶಾಸ್ತ್ರದ ಉಪನ್ಯಾಸಕ. ವಿದ್ಯಾರ್ಥಿಗಳೇ, ಸೊ ಮೊನ್ನೆ ಎಕ್ಸಾಮ್ ಎರಡು ಎರಡು ಸಾವಿರದ ಇಪ್ಪತ್ತ್ಮೂರು ಮತ್ತು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ನಡೆದಿರುವಂಥ ಪ್ರಾಯೋಗಿಕ ಪ್ರಶ್ನೆಗಳು. ಸೊ ಇವು ತುಂಬ ತುಂಬ ಬಾರಿ ಏನಾಗುತ್ತೆ ಅಂದರೆ ಕ್ವಶನ್ಸ್ಗಳು ಭಾಳಷ್ಟು ಬದಲಾವಣೆಗಳಾಗಿರುತ್ತೆ ಸ ಅಲ್ಲಿ. ಅದಕ್ಕೋಸ್ಕರ ತೆಗೆದುಕೊಂಡಿರುವಂಥ ಇದು ಕಾನ್ಸೆಪ್ಟು. ಒಂದು ಸುಮಾರು ಜನ, ನಾಲ್ಕೈದು ಜನ ಎಲ್ಲ ಸ್ಟೂಡೆಂಟ್ಸ್ ಎಲ್ಲ ಕಾಲ್ ಮಾಡಿದರು, ಸರ್ ಇಲ್ಲಿ ಪ್ರಾಕ್ಟಿಕಲ್ ಓರಿಯೆಂಟೆಡಲ್ಲಿ ಸ್ವಲ್ಪ ಚೇಂಜಸ್ಗಳಾಗಿದೆ, ಅದನ್ನು ನೋಡಿ ಸರ್ ಅಂತ. ಸೊ ಅದಕ್ಕೆ ನಿಮಗೆ ಅದನ್ನು ಕ್ಲಿಯರ್ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ಭಾಳಷ್ಟು ಬದಲಾವಣೆಗಳು ಆದರೂ ಕೂಡ ಸೊ ನಮಗೆ ಒಂದಿಷ್ಟು ಆ, ಏನಿತ್ತು ಅಂತಂದರೆ ಕಾನ್ಸೆಪ್ಟ್ಗಳು ಕ್ಲಿಯರ್ ಇತ್ತು, ಫಾರ್ಮುಲಾಸ್ಗಳು ನಮ್ಗೆ ಗೊತ್ತಿತ್ತು ಅಂದರೆ ನಾವು ಆರಾಮಾಗಿ ಮಾಡ್ಬೋದಾಗಿತ್ತು, ಹೌದಾ? ಸೊ ಇಲ್ಲಿ ನೋಡಿ, ಪ್ರಶ್ನೆ ಒಂದೇದು ನಾನು ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ಬೇಕು ಅಂದ್ಕೊಂಡಿದ್ದು. ಸೊ ನನ್ನ YouTube channel Economics Ravi seventeen seventy six ಅಂತ ಅನ್ನುವಂಥದ್ದು. ಸೊ ಇಲ್ಲಿ ಮೂರು ಪ್ರಶ್ನೆಗಳು ಒಟ್ಟಿಗೆ ನಾನೇನು ಮಾಡ್ತಾ ಇದ್ದೀನಿ, ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತಾ ಇದ್ದೀನಿ ವಿದ್ಯಾರ್ಥಿಗಳೇ, ಹೌದಾ? ಸೊ ಮೂರು ಪ್ರಶ್ನೆಗಳು. ಸೊ ಇಲ್ಲಿ ಏನಿದೆ ಅಂತ ನಾವು ನೋಡ್ಬೇಕಂತಂದರೆ, ಸೊ ಮೊದಲೇದಾಗಿ ಒಂದು ಪ್ರಾಯೋಗಿಕವಾಗಿರುವಂಥ ಪ್ರಶ್ನೆ ಇದೆ. ಇದು ಪ್ರಶ್ನೆ ಸಂಖ್ಯೆ ನಿಮಗೆ ಗೊತ್ತಿದೆ ಇಲ್ಲಿ ಏನಂತ ಅಂತ. ಸೊ ಇಲ್ಲಿ ಇವುಗಳನ್ನು ನೀವು ಓದ್ಕೊಂಡ್ರೆ ಗೊತ್ತಾಗುತ್ತೆ. ಸೊ ಒಬ್ಬ ಅನುಭೋಗಿ ಇದ್ದಾನೆ, ಎರಡು ಸರಕುಗಳನ್ನು ಅನುಭೋಗಿಸಲು ಬಯಸುತ್ತಾಳೆ. ಸೊ ಬಾಳೆಹಣ್ಣಿನ ಬೆಲೆ ಐದು ರೂಪಾಯಿ ಆಗಿದೆ ಮತ್ತು ಮಾವಿನ ಹಣ್ಣಿನ ಬೆಲೆ ಎಷ್ಟಾಗಿದೆ? ಹತ್ತು ರೂಪಾಯಿ ಆಗಿದೆ, ಹೌದಾ? ಎಷ್ಟಿದೆ? ಹತ್ತು ರೂಪಾಯಿ ಇದೆ ನೋಡಿ. ಸೊ ಇಲ್ಲಿ ಎರಡೂ ಕೂಡ ನೀವು ಅದನ್ನು ನೋಡ್ಕೋಬಹುದು. ಐದು ರೂಪಾಯಿ ಸೊ ಬಾಳೆಹಣ್ಣಿಂದಿದೆ ಮತ್ತು ಹತ್ತು ರೂಪಾಯಿ ಮ್ಯಾಂಗೋ ಹಣ್ಣಿಂದು, ಅಂದರೆ ಮಾವಿನ ಹಣ್ಣಿಂದು, ಹೌದಾ? ಸೊ ನೆಕ್ಸ್ಟ್ ಆದಾಯ ಅನ್ ಎಷ್ಟಿದೆ ಅಂದರೆ ನಲವತ್ತು ರೂಪಾಯಿ ಇದೆ. ಆದಾಯ ಎಷ್ಟಿದೆ? ನಲವತ್ತಿದೆ. ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತಿದೆ. ಅನುಭೋಗಿ ತನ್ನ ಸಂಪೂರ್ಣ ಆದಾಯವನ್ನು ಖರ್ಚು ಮಾಡಿ ಎಷ್ಟು ಪ್ರಮಾಣದ ಬಾಳೆಹಣ್ಣನ್ನು ಅನುಭೋಗಿಸುತ್ತಾನೆ, ಹೌದಾ? ಅವಾಗ ನಾವು ಏನು ಮಾಡಬೇಕು ಅಂತಂದರೆ ಇಲ್ಲಿ ನಿಮ್ಗೆ ಗೊತ್ತಿದೆ. ಸೊ ಇದನ್ನು ನೇರವಾಗಿ ನಾವು ಮಾಡ್ತಾ ಹೋಗ್ತೀನಿ, ಯಾಕಂದರೆ ಸೊ ಮೊದಲಿಂದ ಆಲ್ರೆಡಿ ವಿಡಿಯೋದಲ್ಲಿ ಏನು ಮಾಡ್ತಾ ಇದ್ದೀನಿ ಅಂದರೆ ಓಪನ್ ಲೈಕ್ ಅಪ್ಲೈಡ್ ಆಗಿ ನಾನು ಅದನ್ನು ಮಾಡಿದ್ದೀನಿ. ಸೊ ಏನಂತಂದರೆ M is equal to P Q ಅಂತ ಹೇಳಿ ತೊಗೊಂಡಿದ್ದೀನಿ ಫಾರ್ಮುಲಾ. ಸೊ ಅದನ್ನು ಮಾಡಿದ್ದೀನಿ, ಅದು ಬೇಕಾದರೆ ನೋಡ್ಕೊಳ್ಳೋಣ. ಇಲ್ಲಿ ಡೈರೆಕ್ಟ್ ಮಾಡ್ತಾ ಇದ್ದೀನಿ. ಮೊನ್ನೆದು ಏನಿದೆ ಅಂದರೆ ಸೊ ಎಮ್ ಅಂತ ಅನ್ಕೊಳ್ಳೋಣ, ಡಿವೈಡೆಡ್ ಬೈ ಪಿ, ಹೌದಾ? ಎಮ್ ಅಂತಂದರೆ ಏನು? ಆಲ್ರೆಡಿ ಆದಾಯ ಎಷ್ಟಿದೆ? ನಲವತ್ತು ಇದೆ. ಸೊ ಪಿ ಅಂದರೆ ಬಾಳೆಹಣ್ಣಿನ ಬೆಲೆ ಎಷ್ಟಿದೆ? ಐದು ಇದೆ. ಸೊ ಐದು ಒಂದಲೇ ಐದು ಎಂಟ್ಲೆ, ಹಾಗಾದರೆ ಎಂಟು ಬಾಳೆಹಣ್ಣುಗಳನ್ನು ಅನುಭೋಗಿಸುತ್ತಾನೆ ಅಥವಾ ಅನುಭೋಗಿಸುತ್ತಾಳೆ. ಇಲ್ಲಿ ಅನುಭೋಗಿಸುತ್ತಾಳೆ ಅಂತಿದೆ, ಅನುಭೋಗಿಸುತ್ತಾಳೆ ಅಂತ ಬರಿಬೇಕಾಗತ್ತೆ. ಈ ಆಪ್ಷನ್ಸ್ ಹ್ಞೂ ಸರಿಯಾಗಿದೆ ವಿದ್ಯಾರ್ಥಿಗಳೇ. ನೆಕ್ಸ್ಟ್ ಅದೇ ಥರ ಎರಡನೇ ಪ್ರಶ್ನೆ ಏನಿದೆ ನೋಡಿ. ಸೊ ಎರಡನೇ ಪ್ರಶ್ನೆ, ಅನುಭೋಗಿಯು ತನ್ನ ಸಂಪೂರ್ಣ ಆದಾಯವನ್ನು ಖರ್ಚು ಮಾಡಿ ಎಷ್ಟು ಪ್ರಮಾಣದ ಮಾವಿನ ಹಣ್ಣುಗಳನ್ನು ಅನುಭೋಗಿಸುತ್ತಾಳೆ ಅಥವಾ ಅನುಭೋಗಿಸಬಹುದು? ಸೇಮ್ ಇದೆ ವಿದ್ಯಾರ್ಥಿಗಳೇ. So M is equal to sorry M divided by P ಅಂತ ತಗೊಂಡಾಗ, so M is equal to ನಲವತ್ತು ಡಿವೈಡೆಡ್ ಬೈ ಪಿ. ಪಿ ಅಂದರೆ ಮಾವಿನ ಹಣ್ಣಿನ ಬೆಲೆ ಎಷ್ಟು? ಹತ್ತು. ಹತ್ತು ಒಂದಲೇ ಹತ್ತು ನಾಲ್ಕಲೆ. ಸೊ ಹಾಗಾದರೆ ನಾಲ್ಕು ಮಾವಿನ ಹಣ್ಣುಗಳನ್ನು ಅನುಭೋಗಿಸುತ್ತಾನೆ ಅಥವಾ ಅನುಭೋಗಿಸುತ್ತಾಳೆ ಅಂತೇಳಿ ನೀವು ಬರಿಬೇಕಾಗತ್ತೆ ವಿದ್ಯಾರ್ಥಿಗಳೇ.
ನೆಕ್ಸ್ಟ್ ನೋಡಿ, ಸಿ ಆಪ್ಷನಲ್ಲಿ ಏನಿದೆ? ಬಜೆಟ್ ರೇಖೆ ಇಳಿಜಾರು ಕೆಳಮುಖ ಅಥವಾ ಮೇಲ್ಮುಖವಾಗಿರುತ್ತದೆ. ನಿಮ್ಗೆ ಗೊತ್ತಿದೆ, ಬಜೆಟ್ ರೇಖೆ ಯಾವಾಗಲೂ ಕೂಡ ಏನಾಗಿರುತ್ತೆ? ಎಡದಿಂದ ಬಲಕ್ಕೆ ಇಳಿಮುಖ ಮುಖವಾಗಿರುತ್ತೆ, ಹೌದಾ? ಎಡದಿಂದ ಬಲಕ್ಕೆ ಇಳಿಮುಖವಾಗಿರುತ್ತೆ. ಹಾಗಾಗಿ ನೀವು ಬರಿಬೇಕು, ಬಜೆಟ್ ರೇಖೆ ಯಾವಾಗಲೂ ಇಳಿಜಾರು ಕೆಳಮುಖ ಹೊಂದಿರುತ್ತದೆ ಅಂತ ಬರಿಬೇಕು. ಸೊ ಅದರ ಆನ್ಸರ್ ಅಷ್ಟೇ ಸಾಕು. ಸೊ ನೆಕ್ಸ್ಟ್ ನೋಡಿ, ಪ್ರಶ್ನೆ ಸಂಖ್ಯೆ ಡಿ. ಡಿನಲ್ಲಿ ಏನಿದೆ? ಬಜೆಟ್ ರೇಖೆಯ ಮೇಲಿನ ಎಲ್ಲ ಸಂಯೋಜನೆಗಳು ಅನುಭೋಗಿ ಆದಾಯಕ್ಕೆ ಸಮವಾಗಿರುತ್ತದೆ ಅಥವಾ ಇಲ್ಲವೇ? ಹೌದು, ಇದು ಎಲ್ಲ ಒಂದು ಸಂಯೋಜನೆಗಳಿಗೆ ಅನುಭೋಗಿ ಆದಾಯಕ್ಕೆ ಸಮವಾಗಿರುತ್ತೆ. ಯಾಕಂದ್ರೆ ಇರೋದೇ ನಲ್ವತ್ತು ರೂಪಾಯಿ ಇರುತ್ತೆ. ಆ ನಲ್ವತ್ತು ರೂಪಾಯಿ ಬಾಳೆಹಣ್ಣಿನ ಮೇಲಾದರೂ ನಾವು ವ್ಯಯ ಮಾಡಬೇಕು, ಇಲ್ಲ ಅಂತಂದರೆ ಮಾವಿನ ಹಣ್ಣಿನ ಮೇಲೆ ವ್ಯಯ ಮಾಡಬೇಕಾಗತ್ತೆ. ಹಾಗಾಗಿ ಇದು ಸರಿಯಾಗಿದೆ ವಿದ್ಯಾರ್ಥಿಗಳೇ. ಡಿ ಆಪ್ಷನ್ಸು ಹೌದು ಅಂತ ಬರೆದು, ಸೊ ಬಜೆಟ್ ರೇಖೆಯ ಮೇಲಿನ ಎಲ್ಲ ಸಂಯೋಜನೆಗಳಿಗೆ ಅನುಭೋಗಿಯ ಆದಾಯಕ್ಕೆ ಸಮವಾಗಿರುತ್ತೆ ಅಂತೇಳಿ ನಾವು ಬರಿಬೇಕಾಗತ್ತೆ. ಹಾಗಾಗಿ ಡಿ ಆಪ್ಷನ್ಸ್ ಸರಿಯಾಗಿದೆ. ಸೊ ಅಷ್ಟು ಬರಿಬೇಕು. ನೆಕ್ಸ್ಟ್ ನೋಡಿ ವಿದ್ಯಾರ್ಥಿಗಳೇ, ಐದನೇ ಪ್ರಶ್ನೆ ಏನಿದೆ ನೋಡಿ. ಈ ಒಂದು ಬಾಳೆಹಣ್ಣನ್ನು ಹೆಚ್ಚುವರಿಯಾಗಿ ಕೊಳ್ಳಲು ಸೊ ಮಾವಿನ ಹಣ್ಣುಗಳನ್ನು ಬಿಟ್ಟುಕೊಡಬೇಕಾಗುತ್ತದೆ. ಹಾಂ, ಇದು ಸರಿಯೇ? ಹೌದು, ಇದು ಸರಿಯಾಗಿದೆ ಅಂತ ಬರಿಬೇಕು. ಇದು ಸರಿಯಾಗಿದೆ. ಯಾಕಂದರೆ ಸೊ ಒಂದು ಬಾಳೆಹಣ್ಣು ನೀವು ಹೆಚ್ಚನ್ನು ಅನುಭವಿಸ್ಬೇಕು ಅಂದರೆ, ಹೆಚ್ಚಿನ ಯೂನಿಟನ್ನು ಬಳಸ್ ಬಳಸ್ಕೋಬೇಕಾದ್ರೆ ಮಾವಿನ ಹಣ್ಣುಗಳನ್ನು ಬಿಟ್ಟುಕೊಡ್ಬೇಕಾಗತ್ತೆ. ಹಾಗಾಗಿ ಯಾಕಂದರೆ ಇರೋದು ಆದಾಯ ಸ್ಥಿರವಾಗಿರುತ್ತದ. ಸೊ ಹಾಗಾಗಿ ನಾವು ಅದನ್ನು ಮಾಡಬೇಕಾಗತ್ತೆ. ಅದಕ್ಕೆ ನೀವು ಏನು ಬರೀಬೇಕು? ಹೌದು, ಇದು ಸರಿಯಾಗಿದೆ ಅಂತ ಹೇಳಿ ಬರೆದು, ಸೊ ಒಂದು ಮಾ ಬಾಳೆಹಣ್ಣನ್ನು ಹೆಚ್ಚುವರಿಯಾಗಿ ಪಡೆದುಕೊಳ್ಳಲು ಅಥವಾ ಕೊಂಡುಕೊಳ್ಳಲು ಮಾವಿನ ಹಣ್ಣುಗಳನ್ನು ಬಿಟ್ಟುಕೊಡಬೇಕಾಗತ್ತೆ. ಇದು ಸರಿಯಾಗಿದೆ ವಿದ್ಯಾರ್ಥಿಗಳು, ನೋಡ್ಕೊಳ್ಳಿ. ಸೊ ಇದನ್ನೇ ನಾನು ಕೆಳಗಡೆ ಇಲ್ಲಿ ಆನ್ಸರ್ ಆಗಿದ್ದು ಇಲ್ಲಿದೆ ನೋಡಿ. ಸೊ ಇದನ್ನೇ ನೀವು ಏನು ಮಾಡ್ಬೋದು? ಆಪ್ಷನ್ ಆಗಿ ತೊಗೋಬೋದು. ಹ್ಞೂ ಇದು ಪ್ರಶ್ನೆ, ಸಾರಿ, ಪ್ರಶ್ನೆ ಇದೆ ಇದು. ಸೊ ಆನ್ಸರ್ ಇಲ್ಲಿ ಕೆಳಗಡೆ ಇದೆ ನೋಡಿ ವಿದ್ಯಾರ್ಥಿಗಳೇ. ಹ್ಞೂ ಈ ಆನ್ಸರ್ಗೆ ಸೊ ನಾವು ಶಾರ್ಟ್ ಆಗಿ ನೋಡ್ಕೊಂಡ್ರೆ ಎಂಟು ಬಾಳೆಹಣ್ಣುಗಳನ್ನು ಅನುಭೋಗಿಸಬಹುದು. ಸರಿಯಾಗಿದೆನಾ? ಕರೆಕ್ಟ್ ಇದೆ ನೋಡಿ, ಇಲ್ಲೇ ಇದೆ ನೋಡಿ, ಹೌದಾ? ಸರಿಯಾಗಿದೆ. ಸೊ ಅದಕ್ಕೆ ಮೊದಲೇದು ಎಂಟು ಬಾಳೆಹಣ್ಣುಗಳು, ನಾಲ್ಕು ಮಾವಿನ ಹಣ್ಣುಗಳು ಅನುಭವಿಸಬಹುದು. ಸೊ ನೆಕ್ಸ್ಟ್ ಕೆಳಮುಖವಾಗಿರುತ್ತದೆ, ಸಮವಾಗಿರುತ್ತದೆ ಮತ್ತು ಸರಿಯಾಗಿದೆ. ಸೊ ಇಲ್ಲಿ ಶಾರ್ಟ್ ಆಗಿ ಮಾಡಿದ್ದು, ಬಟ್ ನೀವು ಪೂರ್ತಿಯಾಗಿ ಬರೆದ್ರೂ ಕೂಡ ತಪ್ಪಾಗೋದಿಲ್ಲ, ಅದೇ ಕರೆಕ್ಟ್ ಆಗುತ್ತೆ, ನೋಡ್ಕೊಳ್ಳಿ. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ ನೋಡಿ ಎರಡು, ಸೊ ಫಾರ್ಟಿ ಫೈವ್ ಅಂತಿದೆ. ಸೊ ಇಲ್ಲಿ ಕಾಣೆಯಾಗಿರುವ ಉತ್ಪನ್ನಗಳನ್ನು ಕಂಡುಹಿಡಿಯಿರಿ. ಇದು ಚಾಪ್ಟರ್ ನಂಬರ್ ಮೂರಲ್ಲಿ ಬರುತ್ತೆ, ಉತ್ಪಾದನೆ ಮತ್ತು ವೆಚ್ಚ ಅಂತೇಳಿ. ಸೊ ಅದು ಎರಡನೇ ಪ್ರಶ್ನೆಯಲ್ಲಿ, ಎರಡನೇ ಚಾಪ್ಟರ್ನಲ್ಲಿ ಮರು ಬರುವಂಥ ಮೊದಲೇ ಪ್ರಶ್ನೆ ಅನುಭೋಗಿ ವರ್ತನೆ ಸಿದ್ಧಾಂತದಲ್ಲಿ. ನೋಡಿ, ಇಲ್ಲಿ ಟಿ ಪಿಯಲ್ಲಿ ಎರಡು ಪ್ರಾಬ್ಲಮ್ಸ್ ಇದೆ ಮತ್ತು ಎಂ ಪಿಯಲ್ಲಿ ಎರಡು ಪ್ರಾಬ್ಲಮ್ಸ್ ಬಿಟ್ಟಿದ್ದಾನೆ. ಸೊ ಒಂದು ಎ ಪಿಯಲ್ಲಿ ಇದೆ. ಸೊ ಈಗ ಟಿ ಪಿ ಮಾಡಬೇಕಾದ್ರೆ ನಿಮ್ಗೆ ಗೊತ್ತಿದೆ ಫಾರ್ಮುಲಾ ನೋಡಿ, T P is equal to summation M P ಮಾಡ್ಕೋಬೇಕಾಗತ್ತೆ ನಾವು. ಏನು? Summation M P. So M ಪಿಯನ್ನು ಕೂಡಿಸ್ಕೊಂಡು ಹೋದರೆ ನಮಗೆ ಟಿ ಪಿ ಸಿಗುತ್ತೆ ಅಂತ ಈ ಫಾರ್ಮುಲಾ ನೀವು ನೆನ್ಪಿಟ್ಕೊಳ್ಬೇಕು. ನೋಡಿ ವಿದ್ಯಾರ್ಥಿಗಳೇ, ಇಲ್ಲಿ ಏನಾಗಿದೆ ನೋಡಿ. ಸೊ ಜೀರೋ ಫಸ್ಟ್ ಇದೆ, ಹದಿನೈದು ಆಮೇಲೆ ಇದೆ, ಹೌದಾ? ಸೊ ಎಲ್ಲಿ ಟಿ ಪಿ ಕಾಲಮ್ ನೋಡ್ಕೊಳ್ಳಿ, ಜೀರೋ ಇದೆ, ಹದಿನೈದು ಇದೆ, ಸೊ ಮೂವತ್ತೈದು ಇದೆ ಮತ್ತು ಐವತ್ತಿದೆ. ಹಾಂ, ಆಮೇಲೆ ಏನಾಗಿದೆ ಅಂದರೆ ಎಂ ಪಿ ಕಾಲಮ್ನಲ್ಲಿ ಸೊ ನೆಕ್ಸ್ಟ್ಗಳ ಕೆಳಗಡೆ ನೋಡಿ ಏನಿದೆ ಅಂತ. ಸೊ ಇಲ್ಲಿ ಎಂ ಪಿಯನ್ನು ಪ್ಲಸ್ ಮಾಡ್ಕೊಂಡು ಹೋಗಬೇಕು. ಜೀರೋ ಇದೆ, ಜೀರೋನೇ ಇದೆ. ಸೊ ನೆಕ್ಸ್ಟ್ ಇಲ್ಲಿ ಏನಿದೆ? ಹತ್ತಿದೆ, ಹೌದಾ? ಸೊ ಯಾವ್ದು ಹತ್ತಿದೆ ನೋಡ್ರಿ ಎಂ ಪಿ ಕಾಲಮ್ನಲ್ಲಿ. ಸೊ ಏನು ಬರುತ್ತೆ ನೋಡೋಣ. ಹಾಂ, ಇಲ್ಲಿ ಹದಿನೈದು ಇದೆ, ಹೌದಾ? M P. So first M ಪಿಯನ್ನು ನೀವು ಕಂಡುಹಿಡಿಬೇಕಾದ್ರೆ ಅದಕ್ಕೆ ಒಂದು ಫಾರ್ಮುಲಾ ಇರುತ್ತೆ. M P is equal to Okay, T P N minus ಏನಿದೆ ಹೇಳ್ರಿ, ಎನ್ ಮೈನಸ್ ಹಾಂ T P N minus one ಅಂತೇಳಿ ಫಾರ್ಮುಲಾ. ಈ ಫಾರ್ಮುಲಾ ನಾವು ನೆನ್ಪು ಮಾಡ್ಕೋಬೇಕು. ಸೊ ಇದ್ರ ಪ್ರಕಾರ ಇವಾಗ ಸೊ ಫಸ್ಟಿಗೆ ಏನಿದೆ, ಟೆನ್ ಟೆನ್ ಇಲ್ಲ ಹದಿನೈದು ಇದೆ. ಸೊ ಅದಕ್ಕೋಸ್ಕರ ಫಸ್ಟ್ ಒನ್ ಹದಿನೈದೇ ಬರುತ್ತೆ. ಎದ್ರೊಳಗೆ? ಎಂ ಪಿ ಒಳಗೆ, ಹೌದಾ? ಸೊ ಎಂ ಪಿ ಒಳಗೆ ಏನು ಬರುತ್ತೆ ರೀ? ಹದಿನೈದು ಇದೆ. ಸೊ ಅದಕ್ಕೋಸ್ಕರ ಇಲ್ಲಿ ಮೊದಲೇದು ಈ ಕಾಲಮಲ್ಲಿ ಹದಿನೈದು ಬರಬೇಕಾಗತ್ತೆ ನೀವು, ಹೌದಾ? ನೆಕ್ಸ್ಟ್ ಏನಾಗಿದೆ ಅಂತಂದರೆ ಸೊ ಎಂ ಪಿ ಒಳಗೆ ಟಿ ಪಿ ಎನ್ ಮೈನಸ್ ಮಾಡ್ಕೊಂಡಾಗ ಸೊ ಹದಿನೈದು ಮೈನಸ್ ಸಾರಿ ಮೂವತ್ತೈದು ಮೈನಸ್ ಹದಿನೈದು ಮಾಡಿರಿ, ಹೌದಾ? ಸೊ ಮೂವತ್ತೈದು ಮೈನಸ್ ಹದಿನೈದು ಮಾಡಿದ್ರೆ ಏನು ಬರುತ್ತೆ ನೋಡ್ರಿ, ಅದೇ ಆನ್ಸರು. ಸೊ ಮೂರನೇ ಕಾಲಮ್ನಲ್ಲಿ ಬರುವಂಥದ್ದು, ಹೌದಾ? ಐದರಲ್ಲಿ ಐದು ಜೀರೋ ಆಗುತ್ತೆ. ನೆಕ್ಸ್ಟ್ ಮೂರಲ್ಲಿ ಒಂದು ಹೋದರೆ ಸೊ ಎರಡು ಆಗುತ್ತೆ. ಹಾಗಾಗಿ ಕೊನೆಗೆ ಇಪ್ಪತ್ತು. ಅಂದರೆ ಮೂರು ಎರಡನೇ ಪ್ರಮಾಣ ಇದ್ದಾಗ ಇಲ್ಲಿ ಏನಾಗಿರುತ್ತೆ ಅಂತಂದರೆ ಈ ಪ್ರಮಾಣ ಯಾವ ಪ್ರಮಾಣ, ಸೊ ಇಲ್ಲಿ ಇದು ಇಪ್ಪತ್ತಾಗಿರುತ್ತೆ ಕೆಳಗಡೆ, ಸರಿಯಾಗಿದ್ದೇನೆ? ಇಪ್ಪತ್ತು, ಇದು ಇಪ್ಪತ್ತು. ಸೊ ಮೊದಲೇದು ಹದಿನೈದು ಇದೆ ಆ್ಯಸ್ it is, ಯಾಕೆ ಹದಿನೈದು ಮೈನಸ್ ಜೀರೋ ಮಾಡಿದ್ರೆ ಹದಿನೈದೇ ಬರುತ್ತೆ. ಸೊ ಎರಡನೇದು ಇಪ್ಪತ್ತು ಬರುತ್ತೆ, ಹೌದಾ? ಸೊ ಈ ಥರ ಇವಾಗ ಇದೇ ಮುಂದೆ ನಾವು ಏನು ಮಾಡಬೇಕಾಗತ್ತೆ, ಎಂ ಪಿಯನ್ನು ಸಮ್ಮಿಷನ್ ಪ್ಲಸ್ ಮಾಡ್ಕೊಂಡು ಹೋದರೆ ಅವಾಗ ಏನಾಗ್ತದೆ, ಉಳಿದಿದ್ದ ಕಾಲಮನ್ನು ಬರುತ್ತೆ, ಹೌದಾ? ಇವಾಗ ನೋಡಿ ವಿದ್ಯಾರ್ಥಿಗಳೇ, ಇಲ್ಲಿ ಏನಿದೆ, ಸೊ ನೆಕ್ಸ್ಟ್ ಇಲ್ಲಿ ಸಿಕ್ಸ್ಟಿ ಸಿಕ್ಸ್ ಇದೆ, ಮೇಲ್ಗಡೆ ಫಿಫ್ಟಿ ಫೈವ್ ಇದೆ, ಹೌದಾ? ಸೊ ಅಲ್ಲಿ ಒಂದು ಏನು ಮಾಡ್ತೀ ಏನು ಮಾಡ್ತೀರಿ ಅಂದರೆ ಎಂ ಪಿ ಕಾಲಮ್ನಲ್ಲಿ ಸೊ ನಲ್ವತ್ತು ಮೈ ಏನು ಮಾಡ್ತೀರಾ, ಮೂವ ಐವತ್ತರಲ್ಲಿ ಮೂವತ್ತೈದನ್ನು ಕೇಳಿದ್ರೆ ಹದಿನೈದು ಬರುತ್ತೆ. ಸೊ ಅದ್ರೊಳಗೆ ಈಗ ಇದಕ್ಕಿಂತ ಕೆಳಗಡೆ ಇರುವಂಥದ್ದು ಮಾರ್ಕ್ಸ್ ಏನಿದೆ, ಅರವತ್ತಿದೆ. ಸೊ ಇವಾಗ ಅರವತ್ತು ಮಾಡೋಣ್ರಿ, ಹ್ಞೂ ಅರವತ್ತು ಮಾಡೋಣ. ಅರವತ್ತು ಮೈನಸ್ ಐವತ್ತು ಮಾಡಿರಿ is equal to ಹತ್ತು, ಸರಿಯಾಗಿದೆ. ಸೊ ಅಂದರೆ ಹತ್ತು ಬರುತ್ತೆ. ಸೊ ಹಾಗಾದರೆ ನಮ್ಗೆ ಇಲ್ಲಿ ಏನು ಬರಬೇಕು, ಅರವತ್ತು ತೊಗೋಬೇಕಾಗತ್ತೆ. ಯಾವುದು ನಾಲ್ಕನೇ ಪ್ರಮಾಣದಲ್ಲಿ ಟಿ ಪಿ ಅರವತ್ತು ಬರುತ್ತೆ, ಹೌದಾ? ಹ್ಞೂ ಅರವತ್ತು. ಸೊ ನೆಕ್ಸ್ಟ್ ಅದಾದ ನಂತರ ಇಲ್ಲಿ ಇಲ್ಲಿ ಪ್ಲಸ್ಸನ್ನು ಮಾಡಿಕೊಂಡ್ರೆ ಅರವತ್ತು ಪ್ಲಸ್ ಐದು ಅರವತ್ತೈದು, ಹೌದಾ? ಅರವತ್ತೈದು ಪ್ಲಸ್ ಒನ್ ಮಾಡಿದ್ರೆ ಅರವತ್ತಾರು. ಎರಡನೇ ಆನ್ಸರ್ ಏನಾಗುತ್ತೆ, ಅರವತ್ತು ಹ್ಞೂ ಅರವತ್ತೈದು ಬರುತ್ತೆ, ನೆನ್ಪಿಟ್ಕೊಳ್ಳಿ, ಹೌದಾ? ಅರವತ್ತೈದು. ಸೊ ಆಮೇಲೆ ಐವ ಅರವತ್ತೈದು ಪ್ಲಸ್ ಒಂದು is equal to ಅರವತ್ತಾರು, ಈ ಥರ ಬರುತ್ತೆ. So next M P column ಆಯಿತು, ಟಿ ಪಿ ಆಯಿತು, ಮತ್ತು ಎ ಪಿ. ಎ ಪಿ ಮಾಡಬೇಕಾದ್ರೂ ಒಂದು ಫಾರ್ಮುಲಾ ಇದೆ ವಿದ್ಯಾರ್ಥಿಗಳೇ. So A P divided by sorry is equal to T P divide by Q ಅಂತ, ಕ್ಯೂ. ಸೊ ಟಿ ಪಿಯಲ್ಲಿ ಏನಿದೆ ಅಂದರೆ, ಸೊ ಟಿ ಪಿ ಕಾಲಮ್ನಲ್ಲಿ ಆಲ್ರೆಡಿ ನಮ್ಗೆ ಏನು ಕಂಡುಹಿಡಿದೀವಿ ಅಂದರೆ ಅಲ್ಲಿ ಐವತ್ತು ಪ್ಲಸ್ ಅರ್ ಹತ್ತು ಅರವತ್ತಾಗ್ತದೆ. ಅರವತ್ತು ಡಿವೈಡೆಡ್ ಬೈ ಮಾಡ್ಬೇಕ್ರಿ ಇಲ್ಲಿ, ಹೌದಾ? ಅರವತ್ತು ಭಾಗಿಲೆ ಎಷ್ಟರಿಂದ ಡಿವೈಡ್ ಮಾಡ್ಬೇಕು ನೋಡ್ರಿ, ನಾಲ್ಕರಿಂದ, ಹೌದಾ? ಸೊ ನಾಲ್ಕು ಒಂದಲೇ ನಾಲ್ಕು, ನಾಲ್ಕು ಒಂದಲೇ ನಾಲ್ಕು ಆಗತ್ತಾ? ಸೊ ಇಲ್ಲಿ ಎರಡು ಉಳಿತೆ, ಹೌದಾ? ನಾಲ್ಕೈದಲೇ ಇಪ್ಪತ್ತು ಅಂದರೆ ಹದಿನೈದು ಬರುತ್ತೆ ವಿದ್ಯಾರ್ಥಿಗಳೇ, ಹೌದಾ? ಹದಿನೈದು ಬರುತ್ತೆ, ನಾಲ್ಕೈದಲೇ ಇಪ್ಪತ್ತು ಅಂದರೆ ಹದಿನೈದು ಬರುತ್ತೆ. ಸೊ ನೋಡೋಣ ಇಲ್ಲಿ ಆನ್ಸರ್ ಏನೇನು ಬಂದಿದೆ ಅಂತ ನೋಡಿ ವಿದ್ಯಾರ್ಥಿಗಳೇ. ಇಲ್ಲಿ ಅದೇನೇ ಕಂಡು ಹಿಡಿದಿದ್ದು ಸೇಮ್ ಇದೆ ನೋಡಿ, ಹೌದಾ? ಸೊ ಇಲ್ಲಿ ಅರವತ್ತು ಅಂತ ಹೇಳಿದ್ದೆ ಅಲ್ಲ, ಸೊ ಇಲ್ಲಿ ಅರವತ್ತು ಬಂದಿದೆ, ಕರೆಕ್ಟ್ ಇದೆನಾ ನೋಡಿ ವಿದ್ಯಾರ್ಥಿಗಳೇ? ಎಸ್. ಸೊ ಇಲ್ಲಿ ಅರವತ್ತಿದೆ ನೋಡಿ ವಿದ್ಯಾರ್ಥಿಗಳೇ, ಕರೆಕ್ಟಾಗಿದೆ. ಆನಂತರ ಎರಡನೇದು ನೋಡ್ರಿ, ಇಲ್ಲಿ ಎರಡನೇ ಪಾಯಿಂಟ್ಸು ಏನಿದೆ, ಎರಡನೇದು ಇಲ್ಲಿ ಫಿಫ್ಟಿ ಸಿಕ್ಸ್ಟಿ ಫೈವ್ ಇದೆ, ಸಿಕ್ಸ್ಟಿ ಫೈವ್ ಕರೆಕ್ಟ್ ಬಂದಿದೆ ನೋಡಿ ವಿದ್ಯಾರ್ಥಿಗಳೇ.
ಎಸ್ ನೋಡಿ ಅರವತ್ತೈದು ಇದೆ, ಹೌದಾ? ಸೊ ನೆಕ್ಸ್ಟ್ ಇಲ್ಲಿ ಏನು ಬರಬೇಕು? ಹದಿನೈದು ಬರ್ಬೇಕಂತ ಹೇಳಿದೆ, ಇಲ್ಲಿ ಹದಿನೈದು ಬಂದಿದೆ ನೋಡ್ಕೊಳ್ಳಿ. ಸೊ ಮೇಲ್ಗಡೆ ಒಂದು ಹದಿನೈದು ಬರ್ಬೇಕಂತ ಹೇಳಿದೆ, ಫಸ್ಟಿಗೆ ಹದಿನೈದು ಇದೆ, ಆನಂತರ ಇಪ್ಪತ್ತಿದೆ, ಹೌದಾ? ಇಪ್ಪತ್ತನ್ನು ಕೂಡ ಬಂದಿದೆ ನೋಡಿ ವಿದ್ಯಾರ್ಥಿಗಳೇ. ಸೊ ಸರಿಯಾಗಿದೆ ನಾವು ಮಾಡಿದ್ದು. ಅಂದರೆ ನಮ್ಮ ಫಾರ್ಮುಲಾ ಗೊತ್ತಿತ್ತಂದ್ರೆ ನಾವು ಇದನ್ನು ಕರೆಕ್ಟಾಗಿ ಯುಟಿಲೈಸ್ ಮಾಡ್ಕೋಬೋದು, ಮಾಡ್ಬೋದು. ನೆಕ್ಸ್ಟ್ ವಿದ್ಯಾರ್ಥಿಗಳೇ, ಪ್ರಶ್ನೆ ಸಂಖ್ಯೆ ಮೂರಿಗೆ ಬರೋಣ. ಇದೂ ಭಾಳ ಇಂಪಾರ್ಟೆಂಟ್ ಇದೆ. ಇದು ಲಾಸ್ಟ್ ಚಾಪ್ಟರ್ನಲ್ಲಿ ಬರುವಂಥದ್ದು ಓಪನ್ ಎಕನಾಮಿ ಒಳಗೆ. ಓಪನ್ ಎಕನಾಮಿ ಅಂತಂದರೆ ಯಾವ್ದು ರೀ? ತೆರೆದ ಅರ್ಥವ್ಯವಸ್ಥೆ, ಮುಕ್ತ ಅರ್ಥವ್ಯವಸ್ಥೆ ಅಂತೇಳಿ ನಾವು ಕರಿತಾ ಇದ್ದೀವಿ ಅದು. ಅದರಲ್ಲಿ ಯು ಎಸ್ ಡಾಲರ್ಸ್, ಇದು ನಿಮ್ಗೆ ಗೊತ್ತಿದೆ, ಯು ಎಸ್ ಡಾಲರ್ಸ್ ಇದೆ. ಸೊ ನೀವು ಡಾಲರ್ಸ್ ಅಂತ ಬರೆದ್ರೆ ಸಾಕು. ಯು ಕೆದು ಪೌಂಡ್ ಇದೆ, ಸ್ಟೆರ್ಲಿಂಗ್ ಆರ್ ಪೌಂಡ್ ಅಂತ ಬರಿಬೋದು. ಜರ್ಮನಿದು ಯುರೋ ಅಂತ ಬರುತ್ತೆ, ಯುರೋ ಅಂತ ಬರೀರಿ. ಜಪಾನ್ದಿಗೆ ಎನ್ ಅಂತ, ವೈ ಇ ಎನ್ ಎನ್ ಅಂತಂದರೆ ಸೊ ಅದನ್ನು ನೀವು ಬರಿಬೋದು. ಮತ್ತು ನೆಕ್ಸ್ಟು ಏನು ಚೈನಾದ yuan, Y U A N ಅಂತ, ಯುಯಾನ್ ಅಂತ. ನೆಕ್ಸ್ಟ್ ಅರ್ಜೆಂಟೀನಾ ಪೇಸೋ, ಪೇಸೋ ಅಂತ ಬರಿಬೇಕಾಗತ್ತೆ. ಯು ಎ ಇ ಧಿರಾಮ್ ಅಂತ ಕರಿತಾ ಇದ್ದೀವಿ, ಅರಬ್ ಕಂಟ್ರಿದದು ದಿರಾಮ. ನೆಕ್ಸ್ಟ್ ರಷ್ಯಾದು ರುಬೇಲ್ ಅಂತಿದೆ, ರುಬೇಲ್ ಅಂತ ಬರಿಬೇಕು. ಬಾಂಗ್ಲಾದೇಶು ಟಾಕಾ. ಸೊ ಅಷ್ಟು ಬರೆದ್ರೆ ನಮ್ಮದು ಆನ್ಸರ್ ಕರೆಕ್ಟ್ ಆಗುತ್ತೆ ವಿದ್ಯಾರ್ಥಿಗಳೇ. ನೋಡಿ ವಿದ್ಯಾರ್ಥಿಗಳೇ, ಇಲ್ಲಿ ಸೊ ಲಾಸ್ಟ್ಗಳ ಏನಿದೆ ನೋಡಿ ಒಂದ್ಸಲ. ಇದು ಅಂಧವಿಕಲರಿಗಿದೆ, ಅದು ನಮಗೆ ಸಂಬಂಧ ಇಲ್ಲ. ಓಕೆ, ಇಲ್ಲಿ ನೋಡಿ ವಿದ್ಯಾರ್ಥಿಗಳು, ನಾ ಹೇಳಿದ್ದೆ ಇದೆಲ್ಲ ನೋಡ್ಕೊಳ್ಳಿ ಒಂದ್ಸಲ. ಓಕೆ, ಹಾಂ, ಸರಿಯಾಗಿದೆ ವಿದ್ಯಾರ್ಥಿಗಳೇ. ನೋಡಿ ಇಲ್ಲಿ, ಮೊದಲನೇದಾಗಿ ಏನಂತಂದರೆ ಯು ಹಾಂ ಯು ಎಸ್ ಎ, ಹಾಂ ಯುನೈಟೆಡ್ ಸ್ಟೇಟ್ ಅಮೇರಿಕಾ ಅಂತೇಳಿ. ಸೊ ಅಮೇರಿಕಾದ ಡಾಲರ್ ಹೇಳಿದ್ದೀನಲ್ಲ, ಡಾಲರ್ ಇದೆ ವಿದ್ಯಾರ್ಥಿಗಳೇ. ಯು ಕೆದೇನು ಹೇಳಿದೆ, ಪೌಂಡ್ ಮತ್ತು ಸ್ಟೆರ್ಲಿಂಗ್ ಅಂತ, ಅದನ್ನು ಇದೆ, ಸರಿಯಾಗಿದೆ ವಿದ್ಯಾರ್ಥಿಗಳೇ. ಜರ್ಮನಿದು ಯುರೋ ಅಂತ ಹೇಳಿದ್ದೇನೆ, ಯುರೋ ಇದೆ, ಹೌದಾ? ಜಪಾನ್ದು ಏನಿದೆ, ಎನ್ ವೈ ಇ ಎನ್ ಅಂತ, ವೈ ಇ ಎನ್ ಎನ್ ಕರೆಕ್ಟಾಗಿ. ಚೀನಾದು ಇಲ್ಲಿ ಯುಆನ್ ಅಂತ ಬರುತ್ತೆ. ಸೊ ಮತ್ತು ಇನ್ನೊಂದು ರೆನ್ಮಿನ್ ಬಿ ಅಂತಲೂ ಕೂಡ ಕರೆದಿದ್ದಾರೆ ಅವರು. ಸೊ ಇರಲಿ, ಪರವಾಗಿಲ್ಲ, ಯುಆನ್ ಅಂತ ಬರೆದ್ರು ಸರಿಯಾಗಿದೆ. ಪೇಸೋ ಅರ್ಜೆಂಟೀನಿಯಾ ಪೇಸೋ ಇದೆ, ಯು ಎ ಧಿರಾಮ್ ಅಂತ ಬರುತ್ತೆ. ಸೊ ಈ ಥರನೂ ಬರಿಬೋದು ವಿದ್ಯಾರ್ಥಿಗಳೇ ನೀವು, ಧಿರಾಮ್, ಹೌದಾ? ಈ ಥರನೂ ಬರಿಬೋದು, ದಿರಾಮ್ ಅಂತಲೂ ಕೂಡ ಕರೆಕ್ಟಾಗಿ ಬರಿಬೋದು ನೀವು. ಓಕೆ, ಫೈನ್. ನೆಕ್ಸ್ಟ್ ನೋಡಿ ವಿದ್ಯಾರ್ಥಿಗಳೇ, ರಷ್ಯಾದು ರುಬೇಲ್ ಅಂತಿದೆ, ರುಬೇಲ್ ಕರೆಕ್ಟ್ ಇದೆ. ಬಾಂಗ್ಲಾದೇಶದ ಟಾಕಾ, ಹೌದಾ? ಇಷ್ಟು. ಸೊ ಈ ಒಂದು ಇದನ್ನು ನೀವು ಕರೆಕ್ಟಾಗಿ ಒಂದು ಕಡೆ ಕಂಟ್ರೀಸ್ ಹೆಸರು, ದೇಶಗಳ ಹೆಸರು, ಇನ್ನೊಂದು ಕಡೆ ಕರೆನ್ಸಿಗಳಂತ ಬರೆದ್ರೆ, ಸೊ ಕ್ವಶನ್ ನಂಬರ್ ಹಾಕಿದ್ರೆ ನಿಮಗೆ ಇಲ್ಲಿ ಐದು ಮಾರ್ಕ್ಸ್ ಟೋಟಲ್. ಇವು ಕ್ವಶನ್ಸು ಭಾಳ ಸಲ ರಿಪೀಟ್ ಆಗುತ್ತೆ, ಕಂಪಲ್ಸರಿ ಬರುತ್ತೆ. ಇದನ್ನು ನೀವು ವಾಚ್ ಮಾಡಿ ಮತ್ತು ಎಲ್ಲರಿಗೂ ಕೂಡ ಶೇರ್ ಮಾಡಿ ಇದನ್ನು. ಸೊ ಎಲ್ಲರೂ ಕೂಡ ಇದರಿಂದ ಯುಟಿಲೈಸನ್ನು ತೆಗೆದುಕೊಳ್ಳಿ. Okay, thank you everyone, ಧನ್ಯವಾದಗಳು.